ನಂಗೆ ನೀವು ಬಿಸ್ನೆಸ್ ಇರೋರ್ಗೆ ಗ್ರೀನ್ ಕಲರ್ ಅಲ್ಲಿ 4 ವರ್ಕಿಂಗ್ ಪ್ಲೇಸ್ ಅಲ್ಲಿ ಹಾಕೊಳ್ಳಿ ಅಂತ ಹೇಳಿದ್ದು.
ಹೌದು.
I mean, it is really miracle, I tell you. ನಾನು ಜಸ್ಟ್ 4 ನಂಬರ್ ಹಾಕ್ದೆ, ಸಾಯಂಕಾಲ ಫೋನ್ ಬಂತು.
ಓಕೆ.
ಫೋನ್ ಬಂದು ನೆಕ್ಸ್ಟ್ ಡೇಗೆ ನಂಗೆ ಇವತ್ತಿಗೆ I had a very big bulk orders. Hello.
ಹೇಳಿ ಮೇಡಮ್.
ಹಾ, ಪ್ರವೀಣ್ ಅವರೇ, ನಮಸ್ಕಾರ. ನಾನು US ಇಂದ ಇದು ಕೋರ್ಸ್ ಜಾಯಿನ್ ಆಗಿ ನೋಡ್ತಾ ಇದ್ದೀನಿ.
ನಮಸ್ತೆ.
So I have couple of 2-3 things. ನಾನು ತುಂಬಾ ಫಾಲೋ ಅಪ್ ಮಾಡ್ತಾ ಇದೀನಿ ಈ ನಿಮ್ದು ಈ ಚಾನಲ್. ಆಮೇಲೆ ಆಕ್ಚುಲ್ ಆಗಿ ಹೇಳ್ಬೇಕಂದ್ರೆ ನಾನು ತುಂಬಾನೇ ಸ್ಟ್ರಗಲ್ ಮಾಡಿದೆ. ನಂಗೆ ಸರಿಯಾಗಿ ಕಾಂಟ್ಯಾಕ್ಟ್ಸ್ ಅದೆಲ್ಲ ಸಿಕ್ಲಿಲ್ಲ. ಅಂಡ್ ಅವರು ಹೇಳಿದ್ರು ಫೋನಲ್ಲೆಲ್ಲ "We won't get in touch" ಅಂತ. ಬಟ್ my luck, ನಂಗೆ ಸಿಕ್ತು. ಸೊ my question is, ನಿಮ್ದು ಪ್ರೀವಿಯಸ್ ಯಾವ್ದೋ ಒಂದು ಫ್ರೀ ಕನ್ಸಲ್ಟೇಷನ್ ಅಲ್ಲಿ ಬಿಸ್ನೆಸ್ ಅಲ್ಲಿ, ಆಕ್ಚುಲಿ ನಾನು I'm a home maker, I mean house wife, but ಸಣ್ಣ ಪುಟ್ಟ ಸ್ಮಾಲ್ ಕೇಟ್ರಿಂಗ್ಸ್ ಮನೆಯಲ್ಲೇ ಮಾಡ್ತೀನಿ. ಸೊ ನನ್ಗೆ ಏನಂದ್ರೆ ವೀಕ್ಲಿ ಟ್ವೈಸ್ ಆರ್ ಥ್ರೈಸ್ ನನ್ಗೆ ಕೇಟ್ರಿಂಗ್ ಬಂದ್ರೆ ಸಾಕು ಅಂತ. So for last week 10 days ಇಂದ ಸುಮ್ನೆ ನಾನು bore, I mean, in simple words ಹೇಳ್ಬೇಕಂದ್ರೆ ಓತ್ಲಾ ಹೊಡಿತಾ ಇದ್ದೆ ಅಂತ ಹೇಳ್ಬೋದು. So I was like, so ಇದನ್ನ ಫಾಲೋ ಅಪ್ ಮಾಡ್ತಾ ಇರ್ಬೇಕಾದ್ರೆ ನೀವು ನಂಗೆ ನೀವು ಬಿಸ್ನೆಸ್ ಇರೋರ್ಗೆ ಗ್ರೀನ್ ಕಲರ್ ಅಲ್ಲಿ 4 ವರ್ಕಿಂಗ್ ಪ್ಲೇಸ್ ಅಲ್ಲಿ ಹಾಕೊಳ್ಳಿ ಅಂತ ಹೇಳಿದ್ದು.
ಹೌದು.
I mean, it is really miracle, I tell you. ನಾನು ಜಸ್ಟ್ 4 ನಂಬರ್ ಹಾಕ್ದೆ, ಸಾಯಂಕಾಲ ಫೋನ್ ಬಂತು. ಫೋನ್ ಬಂದು ನೆಕ್ಸ್ಟ್ ಡೇಗೆ ನಂಗೆ ಇವತ್ತಿಗೆ I had a very big bulk orders. So I was very grateful.
Great.
So that is one. ಅದೊಂದು. ಆಮೇಲೆ ಇನ್ನೊಂದು my question is
ಅದಕ್ಕೂ ಒಂದ್ ಬೇರೆ ನಂಬರ್. ಈ ರೀತಿ ಡೀಪ್ ಆಗಿ ನಾನು ಕ್ಲಾಸ್ ಹೇಳುವಾಗ್ಲೂ ಸಾಧ್ಯ ಆದ್ರೆ ಅದೇ ರೀತಿ ಹೇಳಲಿಕ್ಕೆ ಟ್ರೈ ಮಾಡ್ತೀನಿ. ಪ್ರತಿಯೊಂದು ನಂಬರಲ್ಲೂ ಸಹ ಒಂದ್ ಬಿಟ್ಟು 10 ಎಕ್ಸಾಂಪಲ್ಸ್ ತಗೊಂಡು ಕಲ್ತಾಗ್ಲೇನೆ ನಾವು ಇದರಲ್ಲಿ ಪರ್ಫೆಕ್ಟ್ ಆಗೋದು. ಓಕೆ, ಸೊ ಅದೇ ರೀತಿ ಕಲೀಲಿಕ್ಕೆ ನಾವು ಟ್ರೈ ಮಾಡೋಣ.
ಇವನ್ 4 ನಂಬರ್ ಖರ್ಚು ಮಾಡೋ ಟೈಮಲ್ಲಿ ಹಾಕ್ಬಿಟ್ರೆ ಅದು ತುಂಬಾ ಖರ್ಚಾಗ್ಬಿಡುತ್ತಲ್ಲ. ಯಾಕಂದ್ರೆ ನೀರು ಬರೋದಿದ್ರೆ ಪೈಪಲ್ಲಿ ಬರ್ತಾ ಇರುತ್ತೆ, ಹೋಗೋದಿದ್ರೆ ಹೋಗ್ತಾ ಇರುತ್ತಲ್ಲ ನಾರ್ಮಲ್ ಆಗಿ.
ಹೌದು. 4 ಅಂತಂದ್ರೆ ವಾಟರ್, ವಾಟರ್ ಅಂದ್ರೆ ಫ್ಲೋ. ನಿಮಗೆ ಈಗ ಮೇಡಮ್ ಹೇಳಿದ್ರು, ಬಿಸ್ನೆಸ್ ಅಲ್ಲಿ ತುಂಬಾ ಚೆನ್ನಾಗಿ ಬಂತು ಸರ್ ನಂಗೆ ಆರ್ಡರ್ಸ್ ಅಂತ ಹೇಳಿ. ನೀವು ಅದನ್ನ ಕಂಟಿನ್ಯೂ ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಗೆ ಬಿಸ್ನೆಸ್ ಅಲ್ಲಿ ಆರ್ಡರ್ಸ್ ಬರುತ್ತೆ. ಬಟ್ ಅದರ ಜೊತೆ ಜೊತೆಗೇನೆ ನಿಮ್ಮ ಖರ್ಚು ಸಹ ಜಾಸ್ತಿ ಆಗ್ತಾ ಹೋಗುತ್ತೆ. ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಕರೆಕ್ಟಾ ಮೇಡಮ್? ಅನ್ಮ್ಯೂಟ್ ಮಾಡ್ಕೊಳ್ಳಿ, ಏನೋ ಹೇಳ್ತಾ ಇದ್ದೀರಾ?
ಕರೆಕ್ಟ್, ಅದು 200%. ಆಕ್ಚುಲಿ ಬಿಸ್ನೆಸ್ ಬರಕ್ಕೂ ಮುಂಚೆ, ಬಿಸ್ನೆಸ್ ಬಂದಾಗ ಆಲ್ರೆಡಿ ಅದ್ ಎಕ್ಸ್ಪೆನ್ಸಸ್ ರೆಡಿಯಾಗಿ ಇರುತ್ತೆ list. I don't know how. ನನ್ಗೆ ಇನ್ಫ್ಲೋ ಇಲ್ಲ ಅಂತ ಹೇಳಲ್ಲ ನಾನು. I have got a very good inflow. ಆ ಸಣ್ಣ ಪುಟ್ಟ ಆದ್ರೂ ಗುಡ್ ಇನ್ಫ್ಲೋ ಬರ್ತಾ ಇದೆ. ಬಟ್ ನಂಗ್ ಕೈಯಲ್ಲೇ ನಿಲ್ಲಲ್ಲ. ಹಿಂಗ್ ಬಂದ್ರೆ ಹಿಂಗೆ ಒಂಥರ ವೆಂಕಟೇಶ್ವರ ದೇವ್ರ ಇದ್ದಂಗೆ ಹಿಂಗ್ ಬಂದ್ರೆ ಹಿಂಗ್ ಹೋಗ್ತಾನೆ ಇರುತ್ತೆ.
ಈ ಕೈಯಲ್ಲಿ ಕೊಡೋದು, ಈ ಕೈಯಲ್ಲಿ ತಗೊಳ್ಳೋದು.
ಕೈಯಲ್ಲಿ ನಿಲ್ಲೋದೇ ಇಲ್ಲ. ನನ್ ಕೈಯಲ್ಲಿ ನಿಲ್ಲೋದೇ ಬಹಳ ಕಷ್ಟ.